ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕುರ್ಚಿ ಫಿಶ್ ಫ್ರೈ ಮಾಡುವ. ನಾನು ಹೇಳ್ತೇವೆಲ್ಲ ಪೋನಿ ಫಿಶ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ. ಇಲ್ಲಿ ನಾನೊಂದು 5 ಫಿಶ್ ತೊಗೊಂಡಿದ್ದೇನೆ, ನನಗೆ ದೊಡ್ಡ ಫಿಶ್ ಸಿಕ್ಕಿದೆ ಅದು. ಕುರ್ಚಿ ಮೀನನ್ನು ಉಂಟಲ್ಲ, ನಾನು ಇದು ಇಡಿಯಾಗಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ನಾವು ಅದನ್ನು ಕ್ಲೀನ್ ಮಾಡಿ ತೊಳೆದಿಡುವ. ಈಗೆಲ್ಲ ಕ್ಲೀನ್ ಮಾಡಿ ಇಟ್ಟಾಯಿತು. ಇನ್ನು ನಾವು ಇದಕ್ಕೆ ಮಸಾಲೆಗೆ ಇಂಗ್ರೀಡಿಯೆಂಟ್ಸ್ ತೆಗೆಯುವ. ಈಗ ಅದಕ್ಕೆ ನಾವು 3 ಚಮಚ ಕಾಶ್ಮೀರಿ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. 1 ಚಮಚ ಅರಶಿನ ಪುಡಿ, ಅರ್ಧ ಚಮಚ ಕರಿಮೆಣಸಿನ ಪುಡಿ, 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾನು ಅರ್ಧ ಕಟ್ ಮಾಡಿದ ಲಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಉಂಟಲ್ಲ, ನಾವು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಒಮ್ಮೆಲೆ ತುಂಬ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಿ. ಈಗ ಮಸಾಲೆ ರೆಡಿ ಆಯಿತು. ಈಗ ನಾವು ಮೀನಿಗೆ ಎರಡು ಕಡೆ ಚೆನ್ನಾಗಿ ಕೋಟ್ ಮಾಡಬೇಕು. ಕೋಟ್ ಮಾಡಿದ ನಂತರ ಉಂಟಲ್ಲ, ನಾವು ಮೀನನ್ನೊಂದು ಕಡಿಮೆ ಅಂದರೆ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಇಲ್ಲದಿದ್ದರೆ ಒಂದು 2 ಗಂಟೆ 3 ಗಂಟೆ ಸಹ ಇಡ್ಬೋದು. ನಾನಿಲ್ಲಿ ಅರ್ಧ ಗಂಟೆ ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಮೀನನ್ನು ಫ್ರೈ ಮಾಡುವ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ 3 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನೀವು ಬೇರೆ ಎಣ್ಣೆ ಕೂಡ ಬಳಸಬಹುದು, ಆದರೆ ತೆಂಗಿನೆಣ್ಣೆ ಉಂಟಲ್ಲ ತುಂಬ ರುಚಿ ಕೊಡ್ತದೆ. ಎಣ್ಣೆ ಬಿಸಿ ಆಗುವಾಗ ನಾವು ಉಂಟಲ್ಲ ಕೋಟ್ ಮಾಡಿದ ಮೀನನ್ನು ನಿಧಾನವಾಗಿ ಪ್ಯಾನ್ ಮೇಲೆ ಹಾಕುವ. ನಂತರ ನಾವು ಮೀಡಿಯಂ ಫ್ಲೇಮಲ್ಲಿ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡಬೇಕು. ಈಗ ಇನ್ನೊಂದು ಕಡೆ ತಿರುಗಿಸಿ ಹಾಕಬೇಕು. ಅದನ್ನು ಕೂಡ ಒಂದು ಮೀಡಿಯಂ ಫ್ಲೇಮಲ್ಲಿ ನಾವು ಒಂದು 5 to 10 minutes fry ಮಾಡಬೇಕು. ಮೀನು ಫ್ರೈ ಆಗಿದೆ, ಇನ್ನು ನಾವು ಅದನ್ನು ಸರ್ವ್ ಮಾಡ್ಬೋದು. ಸೈಡ್ ಡಿಶ್ ಆಗಿ ಮೀನನ್ನು ಉಂಟಲ್ಲ ನಾವು ಅನ್ನದ ಜೊತೆಗೆ ತಿನ್ಬೋದು. ಸಾರು, ಮೀನು ಫ್ರೈ, ಬಾಯ್ಲ್ಡ್ ರೈಸ್ ಒಳ್ಳೆ ಕಾಂಬಿನೇಷನ್. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.